ಮಳೆಯಿಂದ ಹಾನಿಗೆ ಒಳಗಾದಂತಹ ಓಬಣ್ಣನಹಳ್ಳಿ ಗ್ರಾಮಕ್ಕೆ ಚಿತ್ರದುರ್ಗದ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಅವರು ಭೇಟಿಯನ್ನು ನೀಡಿದ್ದಾರೆ. ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಓಬಣ್ಣನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ನೆರೆ ಪರಿಸ್ಥಿತಿಯನ್ನು ಅವಲೋಕಿಸಿದ್ದಾರೆ. ಈ ಕುರಿತು Fort City ಸುದ್ದಿಯನ್ನು ಕೂಡ ಬಿತ್ತರಿಸಿತ್ತು. ಈ ಬೆನ್ನಲ್ಲೇ ಚಿತ್ರದುರ್ಗದ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಅವರು ಭೇಟಿಯನ್ನು ನೀಡಿ ಸಾರ್ವಜನಿಕರ ಸಂಕಷ್ಟವನ್ನು ಆಲಿಸಿದ್ದಾರೆ. ಚರಂಡಿ ಸ್ವಚ್ಛತೆ, ಜನರಿಗೆ ಊಟ, ವಸತಿ ಸೌಲಭ್ಯದ ಕುರಿತಾಗಿ ತಹಶೀಲ್ದಾರ್ ಡಾಕ್ಟರ್ ನಾಗವೇಣಿ ಅವರಿಗೆ ಜಿಲ್ಲಾಧಿಕಾರಿಗಳು ಸೂಚನೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಜೋಗಿಮಟ್ಟಿ ಪ್ರದೇಶದಿಂದ ಗ್ರಾಮಕ್ಕೆ ನುಗ್ಗುವಂತಹ ನೀರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸುವಂತೆಯೂ ಕೂಡ ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಅವರು ಸೂಚನೆಯನ್ನು ನೀಡಿದ್ದಾರೆ. ಅಲ್ಲದೆ ಗ್ರಾಮದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬಾರದಂತೆ ಅಧಿಕಾರಿಗಳು ನಿಗಾವಹಿಸುವಂತೆ ಕೂಡ ಸೂಚನೆಯನ್ನು ನೀಡಿದ್ದಾರೆ.
ಆಯ್ತು, ಇವಾಗ ಸದ್ಯದ್ದು ಇದ್ದಿದ್ದೆಲ್ಲ ಡ್ರೈನ್ ಶುರು ಮಾಡಿಸಿ ಎಲ್ಲ ಮಾಡಿ. ಇವತ್ತು ಮೇನ್ ಡ್ರೈನ್ ಕ್ಲೀನ್ ಆಗಿದೆ. ಮೇಲಿಂದ ನೀರು ಬಂದರೆ ಸಂಜೆ ಮಳೆ ಬಂದು ಶುರು ಆಗೋ ಥರ ಹೋಗುತ್ತೆ. ಆಮೇಲೆ ಒಳಗಡೆದನ್ನು ಎಷ್ಟಾಗುತ್ತೆ ಅಷ್ಟು ಒಂದು ಎರಡು ಜೆ ಸಿ ಬಿ ತಗೊಳ್ಳಿ. ಅದೇನು rent what ever it is, ನಾನು ರೆಂಟ್ ಕೊಡ್ತೀನಿ. ತಹಸೀಲ್ದಾರ್ ಏನು ಮಾಡ್ತಾರೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ತೀನಿ. ಆಮೇಲೆ ನಾವೇನು ಮಾಡೋದು ಮಾಡೋಣ. ಹಾಂ, ತುರ್ತಾಗಿ ಈಗ ಇವತ್ತು ಸಂಜೆ ಮಳೆ ಬಂದರೆ ನೀರು ನುಗ್ಗಬಾರ್ದು. ಮೇಜರ್ ಡ್ರೈನ್ ಏನಿದೆ, ಮೇಜರ್ ಆ ಕಡೆ ಒಂದು ಹಳ್ಳ ಇರೋದು, ಇಲ್ಲಿರೋದು, ಮತ್ತು ಎಲ್ಲೆಲ್ಲಿ ಹಳ್ಳ ಇದ್ದಾವೆ ಅವೆಲ್ಲನೂ ಗಿಡ ಗಿಡ ತೆಗೆದು ಸ್ವಲ್ಪ ಸಂಜೆ ಕ್ಲೀನಾಗಿ ಸ್ವಲ್ಪ ಅಂದ್ರೆ ನೀರು ಹೋಗ್ಬಾರ್ದು. ಇವತ್ತೇ ಇವತ್ತು.